ನಮ್ಮೂರಲ್ಲಿ ಆ್ಯಕ್ಟರ್ ಜೋಶಿ ಅಂತ ಯಕ್ಷಗಾನ ಪಟು ಇದ್ದರು. ಅವರು ದಕ್ಷಿಣ ಕನ್ನಡದಲ್ಲಿ ಭಾಳ ಚಿಟ್ಟಾಣಿ ಯಕ್ಷಗಾನ ಇಲ್ಲ. ಅವರಿಗೆ ಮತ್ತು ಚಿಟ್ಟಾಣಿಯವರಿಗೆ ಭಾಳ ದೋಸ್ತಿ ಅಷ್ಟೇ. ಆಗ ಕೆಲವು ವಿಷಯಗಳ ಬಗ್ಗೆ ತಗಾದೆಗಳಿತ್ತು. ಒಂದ್ಸಲ ಮೋಹಿನಿ ಭಸ್ಮಾಸುರ ನಾಟಕ ಯಕ್ಷಗಾನ. ಸೊ ಆ್ಯಕ್ಟರ್ ಜೋಶಿ ಅವರು ಈಶ್ವರ, ಚಿಟ್ಟಾಣಿ ಭಸ್ಮಾಸುರ. ಸೊ ಅಲ್ಲಿ ಭಸ್ಮಾಸುರನಿಗೆ ಅವನು ವರ ಕೊಡಬೇಕು ಈಶ್ವರ. ಇವರು ಅದೇನೋ ನಿನ್ನೆ ಏನೋ ಅವ್ರ ನಡುವೆ ಏನೋ ತಗಾದೆ ಆಗಿದೆ ಯಾವುದೋ ವಿಷಯಕ್ಕೆ, ಅಲ್ಲೇನೋ ಬಗೆಹರಿದಿಲ್ಲ ಅದು. ಅವರೇನೋ ಕೇಳಿದ್ದಾರೆ, ಇವರು ಇವ್ರಿಗೆ ಕೊಟ್ಟಿಲ್ಲ. ಇದು ಮೊದಲ 20 ನಿಮಿಷ ಅರ್ಧ ಗಂಟೆಯಲ್ಲೇ ಆಗಬೇಕು, ಯಾಕಂದ್ರೆ ಅವ್ರು ವರ ಕೊಟ್ಟ ಮೇಲೆ ಭಸ್ಮಾಸುರ ಬರ್ತಾನೆ, ಆಮೇಲೆ ಅಲ್ಲಿ ಕೈ ಇಟ್ಟಲ್ಲೆಲ್ಲ ಭಸ್ಮ ಆಗಬೇಕು ಅಂದ್ರು. ನಮ್ಮ ಆ್ಯಕ್ಟರ್ ಜೋಶಿ ಈಶ್ವರ ವರ ಕೊಡಲಿಕ್ಕೆ ತಯಾರಿಲ್ಲ ಅವರಿಗೆ. ನೀನು ಹೇಳಿದ್ದನ್ನು ಮಾಡಿಲ್ಲ, ನಾನು ಕೊಡುವುದಿಲ್ಲ ಹೇಳ್ತಾನೆ. ಅದೇನೋ ನಿನ್ನ ಏನೋ ಏನೋ ತಂಬಾಕುನೋ ಕೊಟ್ಟಿಲ್ವೋ, ಅಥವಾ ಏನೋ ಸಣ್ಣ ವಿಷಯ ಅದು ಸೈಕಲ್ ಏನೋ ಕೊಟ್ಟಿಲ್ವೋ, ಏನೋ ಆಗಿರುತ್ತೆ ಅವ್ರದ್ದು. ಆದರೆ ಅವ್ರು ಕೊಡ್ಲಿಕ್ಕೆ ರೆಡಿ ಇಲ್ಲ. ಒತ್ತಾಯ ಮಾಡಿ ಮಾಡಿ ಅವ್ರು ಒಳಗಡೆ ಹೋದ್ಮೇಲೆ ಉಳಿದವರೆಲ್ಲ ಹೋಗಿ ಅವರಿಗೆ ಕಾಲಿಗೆ ಬಿದ್ದು ಮತ್ತೆ ಹೋಗಿ ಆಮೇಲೆ ಹೊರ ಕೊಟ್ಟರು. This is ಈಗ ಆ ಮೋಹಿನಿ ಭಸ್ಮಾಸುರ ಕಥೆ ಗೊತ್ತಿರೋ ಕಥೆ ಇದು ಅಲ್ವಾ? ಆ ಗೊತ್ತಿರೋ ಕಥೆಯನ್ನ ಮಾಡುವಾಗ ಈ ಮಾನವೀಯ ಕಥೆಗಳು ಬಂದು ಸೇರ್ಕೊಳ್ತಾವಲ್ಲ, ಅದು ಬಹಳ ಮಹತ್ವದ್ದು. ಯಾಕಂದ್ರೆ ಅದು ನಮ್ಮನ್ನು ಜೀವನದೊಂದಿಗೆ ಬರೀತವೆ. ಅವು ನಮಗೆ ಪ್ರಶ್ನೆಗಳನ್ನು ಕೇಳುವಾಗ ಮಾಡ್ತವೆ. ದ್ವಂದ್ವ ಬಹಳ ಇಂಪಾರ್ಟೆಂಟು. ದ್ವಂದ್ವ ಇಲ್ದಿದ್ರೆ ಮನುಷ್ಯನೇ ಅಲ್ಲ. ಅಂದರೆ ದ್ವಂದ್ವ ಇದ್ದರೆ ಮನಸ್ಸಿದೆ ಅಂತ ಅರ್ಥ. ಫಿಶ್ ತಿನ್ಬೇಕೋ ಬೇಡವೋ ದ್ವಂದ್ವ, ಹೌದು ಆಯಿತು. ತಿಂದ ಮೇಲೆ ಯಾವ ತಿನ್ನೋದು? ಕಾಣೆ ತಿನ್ನೋದು, ಅಂಜಲ್ ತಿನ್ನೋದು, ದ್ವಂದ್ವ. ಆಮೇಲೆ ಫ್ರೈ ಮಾಡ್ಕೊಂಡು ತಿನ್ನೋದು, ಕರಿ ಮಾಡ್ಕೊಂಡು ತಿನ್ನೋದು, ದ್ವಂದ್ವ. ಕರಿ ಮಾಡಿದ್ರೆ ನಮಗೆ ಇಟ್ಕೊಳ್ಳೋದು, ಅವರಿಗೂ ಕೊಡೋದು. ಅರೆ ದ್ವಂದ್ವಕ್ಕೆ ಕೊನೆಯೇ ಇಲ್ಲ. ಬದುಕು ಅನ್ನೋದು ದ್ವಂದ್ವದ ಒಂದು ಸರಮಾಲೆ. ಮತ್ತು ಆ ದ್ವಂದ್ವವನ್ನು, ಮಾನಸಿಕ ದ್ವಂದ್ವವನ್ನು ಬಹಿರಂಗವಾಗಿ ಒಂದು ಜನಮಾನಸದೊಂದಿಗೆ ನಡೆಸುವುದು ಒಬ್ಬ ಕತೆಗಾರನ ಕೆಲಸ. ಇಷ್ಟೇ ಹೇಳ್ತೀನಿ ನಾನು. ನನಗೆ ಮೊನ್ನೆ ನಮ್ಗೆ ತುಂಬ ಇಷ್ಟ, ನಮ್ಮ ಮನೇಲಿ ಲಾಲ್ ಸಿಂಗ್ ಚಾಡ ಅಂತ ಒಂದು ಸಿನಿಮಾ ಬಂತು. ಅದರಲ್ಲಿ ಒಂದು ಹಾಡಿದೆ, ತುಂಬ ಚೆನ್ನಾಗಿದೆ ಹಾಡು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹಾಡೋದಿಲ್ಲ, ಹೆದರಬೇಡಿ, ನಾನು ಹಾಡು ಬರಿತೀನಿ, ಹಾಡೋದಿಲ್ಲ. ಕೊನೆಯದಾಗಿದ್ದರೆ ಹಾಡ್ತಿದ್ದೆ, ಯಾಕಂದರೆ ನೀವು ಓಡೋಗ್ಬೋದಾಗಿತ್ತು. ಅದಿಲ್ಲಿ ಓಡೋಗುವಂಗಿಲ್ಲ, ಸೀಟ್ಗಳನ್ನು ಆ ಥರ ಮಾಡಿಟ್ಟಿದ್ದಾರೆ, ಸಟಕ್ಕಾಗಿ ಎದ್ದು ಓಡ ಹೋಗಂಗಿಲ್ಲ ಅಲ್ಲಿ. ಭಾಷಣ ಇಷ್ಟ ಆಗದಿದ್ದರೂ ಎದ್ದು ಓಡ ಹೋಗಂಗಿಲ್ಲ. ಅದರಲ್ಲಿ ಹೆಸರು, ಈ ಹೆಸರಿನ ಬಗ್ಗೆ ಒಂದು ಮಾತಿದೆ. ಅಂದರೆ ಈಗ ಹೊರಗಡೆ ಮಾತಾಡುವಾಗ ನಾವು ಅದೇ ಕೃಷ್ಣ ಮಾಸಡಿಯವರು ಮತ್ತು ಸಂತೋಷ್ ಅವರಿಗೆ ಪರಿಚಯ ಮಾಡ್ತಾ ಇದ್ದಾಗ ಅಂದರೆ ಹೆಸರು ಕೇಳಿದ್ದೇನೆ ಅಂದರು ಅವರು. ಹೌದು, ಈಗ ಯಾವ ಕಾಲದಲ್ಲಿ ಇದ್ದೀವಿ ಅಂದರೆ ಈಗ ಹೆಸರು ನೆನಪಿರುತ್ತೆ.
ಸಾಹಿತಿಗಳ ಹೆಸರು ನೆನಪಿರುತ್ತೆ, ಎಲ್ಲರದ್ದು ಹೆಸರು ನೆನಪಿರುತ್ತೆ, ಬಟ್ ಅವರು ಬರೆದ ಕೃತಿಗಳು, ಅವರು ಬರೆದ ಒಂದು ಪ್ರತಿಮೆ, ಅವರು ಬರೆದ ಒಂದು ಹಾಡು, ಒಂದು ಸಾಲು ನೆನಪಿರುವ ಕಾಲ ಬರಬೇಕು ಅಂತೀನಿ ನಾನು. ಎಷ್ಟೋ ಜನ ನಿಮ್ಮ ಹೆಸರು ಕೇಳಿದ್ದೀನಿ ಅಂತಾರೆ. ಯಾಕಂದ್ರೆ ಹೆಸರು ಎಲ್ಲರದ್ದು ಬರುತ್ತೆ, ಸ್ಮಗ್ಲಿಂಗ್ ಮಾಡಿದವ್ರದ್ದು ಹೆಸರು ಬರುತ್ತೆ ಪೇಪರಲ್ಲಿ. ಯಾತಕ್ಕೆ ಕೇಳಿದೀಯಪ್ಪ ಹೆಸರು ನೀನು? ಅಥವಾ ನಿಮ್ಮದು ಇದು ಸರ್, ನಿಮ್ಮದು ಬೇಡ ನೀವು ಸರ್ ನಿಮ್ಮದು ಪುಸ್ತಕ ನೋಡಿದ್ದೀನಿ ಅಂತ. ಸರ್ ನಿಮ್ಮದು ಪುಸ್ತಕ ಬಂತು ನೋಡಿದೆ. ಅರೆ ನೋಡದೆ ಹೋದಪ್ಪ, ಓದೋದು ಯಾವಾಗ? ಪುಸ್ತಕ ನೋಡೋದಲ್ಲ, ಪುಸ್ತಕ ಓದೋದು. ಅಂದರೆ ಹೇಗೆ ನಮ್ಮ ವಾಕ್ಯಾಬ್ಯುಲರಿ ಕೂಡ ಬಹು ದ್ವಂದ್ವದ, ಅತೀವ ದ್ವಂದ್ವದ ಭಾಗ ಅದು. ಸೊ ಹೀಗಾಗಿ ಈಗ ಹೊಸ ಲೇಖಕರು ಸಿಗ್ತಾರೆ, ಅವರಿಗೂ ಪಾಪ. ಅಂದರೆ ಈಗ ಏನಾಗಿದೆ ಅಂದರೆ, ಈಗ ಯಾವುದೋ ಒಂದು ಸ್ಟಾರ್ಟಪ್ಪು ಅಥವಾ ಏನೋ ಒಂದು ಇಂಡಸ್ಟ್ರಿ ಮಾಡಬೇಕು, ನಾನು ಒಂದು ಡಿಟರ್ಜೆಂಟ್ ತಯಾರಿ ಮಾಡಬೇಕು, ನಾನು ಮತ್ತೇನೋ ಗಾರ್ಮೆಂಟ್ಸ್ದೇನೋ ಮಾಡಬೇಕು ಅನ್ನೋ ಥರ I want to become writer, ನಾನು ಒಬ್ಬ ರೈಟರ್ ಆಗಬೇಕು. ಹಂಗಲ್ಲ ಅದು, it's not that. ಅದೊಂದು ಜೀವನ ದೃಷ್ಟಿ, ಅದೊಂದು ಬೇರೆ, ಅದು ಅದೊಂದು ಉಪಾಸನೆ ಅದು. ರಾಜೀವ್ ತಾರಾನಾಥ್ ಅವರವರಿಗೆ ನಾನು ಒಂದ್ಸಲ ಮಾತಾಡ್ತಾ, ಸರ್ ನಿಮ್ಮ ಈ ಸಾಧನೆ ಅಂದೆ ನಾನು. ಅವ್ರಿಗೆ ಸಿಟ್ಟು ಬಂದೋಯ್ತು. ಸಾಧನೆ ಅಲ್ಲ, ಉಪಾಸನೆ ಅನ್ರಿ ಅಂದ್ರು ನನಗೆ. ನಾನು ಆಮೇಲೆ ಉಪಾಸನೆ ಅಂದೆ. ಉಪಾಸನೆನೇ ಹೇಳಬೇಕು, ಯಾಕಂದ್ರೆ ಎಷ್ಟು ಹೆಚ್ಚಿನ ಜನ ಉಪಾಸನೆ ಮಾಡಿದವರು ಉಪಾಸನೆ ಇರ್ತಾರೆ, ಉಪಾಸನೆನೇ ಇರ್ತಾರೆ ಅಂತ ಆಮೇಲೆ ಅವ್ರ ಜೊತೆ ಮತ್ತೆ ಬೇರೆ ಜೋಕ್ ಮಾಡಿದ್ವಿ ನಾವು.